ಪ್ರಧಾನಿ ನರೇಂದ್ರ ಮೋದಿಜಿಯವರು ಹಾಗೂ ಮಾಜಿ ಪ್ರಧಾನಿ ದೇವೇಗೌಡರು ಒಟ್ಟಾಗಿ ಎಲ್ಲ ಕಡೆ ಓಡಾಟ ಮಾಡ್ತಿರೋದ್ರಿಂದ ಒಂದು ರೀತಿ ನಮಗೆ ಆನೆಯ ಬಲ ಬಂದಂತಾಗಿದೆ. ಇಲ್ಲಿ ಎಲ್ಲರ ವಿಶೇಷ ಪರಿಶ್ರಮದಿಂದ ಪ್ರಜ್ವಲ್ ರೇವಣ್ಣ ಒಂದು ಎರಡು ಲಕ್ಷಕ್ಕೂ ಹೆಚ್ಚಿನ ಅಂತರದಲ್ಲಿ ಗೆದ್ದೇ ಗೆಲ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ಎಲ್ಲ ಕಡೆ ವಾತಾವರಣ ಮೋದಿ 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 ಅನ್ನುವಂಥ ವಾತಾವರಣ ಇದೆ. ಆದರೆ ಇಲ್ಲಿ ಮತದಾರರು ಕಮಲದ ಹೂವನ್ನು ಬಿ ಜೆ ಪಿಯವರು ಹುಡುಕೋದು ಬೇಡ, ತೆನೆ ಹೊತ್ತ ಮಹಿಳೆ ಗುರುತನ್ನು ನೆನಪಿಟ್ಕೊಂಡ್ರೆ ಬಹುಶಃ ದೊಡ್ಡ ಅಂತರದಲ್ಲಿ ಗೆಲುವು ಸಾಧಿಸ್ತಾರೆ. ನಮ್ಮ ಅಪೇಕ್ಷೆ ಇದೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ ಗೆಲ್ತೀವಿ ಅಂತ. ನನಗೆ ವಿಶ್ವಾಸ ಇದೆ ಆ ಒಂದು ಪ್ರಯತ್ನ. ಅವರ ಕೆಳಮಟ್ಟ ಎಷ್ಟಕ್ಕಿದೆ, ಅವರ ಅಂಥವ್ರ ಬಾಯಿಂದ ಒಬ್ಬ ಸ್ಪೀಕರ್ ಆಗಿದ್ದಂಥವ್ರು ಈ ಮಾತಾಡ್ಬೋದು ಅಂತಂದರೆ ಅದು ಅವ್ರಿಗೆ ಶೋಭೆ ತರುತ್ತೆ ಅನ್ನೋಂಥ ಅವರೇ ಯೋಚನೆ ಮಾಡಬೇಕು. ತಲೆ ತಿರುಕು ಮಾತು ಇವ್ಯಾವುದಕ್ಕೂ ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ಈ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಒಂದೇ ತಾಯಿ ಮಕ್ಕಳಂತೆ ಬಾಳಬೇಕು ಅಂತ ಹೇಳುವಂಥ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ. ಈ ಥರ ಕ್ಷುಲ್ಲಕ ಹೇಳಿಕೆ ಕೊಡೋದ್ರಿಂದ ಮುಸ್ಲಿಂ ಮನವೊಲಿಸ್ತೀವಿ ಅನ್ನೋ ಭ್ರಮೆನಲ್ಲಿ ಅವರಿದ್ದಾರೆ, ಸಾಧ್ಯ ಇಲ್ಲ. ಈ ಬಾರಿ ದೊಡ್ಡ ಪ್ರಮಾಣದಲ್ಲಿ ಮುಸ್ಲಿಂ ಬಂಧುಗಳು ಸಹ ನಮಗೆ ದೊಡ್ಡ ಅಂತರದಲ್ಲಿ ಓಟನ್ನು ಹಾಕೋರಿದ್ದಾರೆ. ನೂರಕ್ಕೆ ನೂರು ಸುಮಾರು ಎರಡೂವರೆ ಮೂರು ಲಕ್ಷ ಅಂತ ಗೆಲ್ತವೆ. ಕೊಲೆ ಪ್ರಕ ಕೊಲೆ ಪ್ರಕರಣ ಅತ್ಯಂತ ಹೇಯಕಾರಿ ಕೃತ್ಯ, ಇದನ್ನು ಖಂಡಿಸ್ತೇವೆ. ಎಲ್ಲ ಕಡೆ ಇದನ್ನು ವಿರೋಧ ವ್ಯಕ್ತ ಆಗ್ತಾ ಇದೆ. ಈ ಘಟನೆ ನಡೀಬಾರ್ದಾಗಿತ್ತು, ದುರ್ದೈವ ಅಷ್ಟೆ.